Hi thinkers, ಕಾಡಿನಲ್ಲಿರುವ ಕ್ರೂರವಾದ ಪ್ರಾಣಿಗಳ ಬಗ್ಗೆ ಮಾತನಾಡಿದ್ರೆ ಅದರಲ್ಲಿ ಸಿಂಹ ಮತ್ತು ಹುಲಿ ಪಕ್ಕ ಇರುತ್ತೆ. ಈ ಕಡೆ ಕಾಡಿನ ರಾಜ ಅಂತ ಕರೆಯಲ್ಪಡುವ ಈ ಸಿಂಹದ ಗರ್ಜನೆ ಕಾಡು ಪ್ರಾಣಿಗಳ ಗುಂಡಿಗೆಯಲ್ಲಿ ಭಯ ಹುಟ್ಟಿಸುತ್ತೆ. ಹಾಗೂ ಈ ಹುಲಿ ಬೇಟೆಯಾಡುವುದನ್ನ ನೋಡಿದ್ರೆ ನಿಮ್ಮ ಗುಂಡಿಗೆಯಲ್ಲಿ ಭಯ ಹುಟ್ಟುತ್ತೆ. ಇಂತಹ ಕ್ರೂರವಾದ ಪ್ರಾಣಿಗಳ ಜೊತೆ ಯುದ್ಧ ಮಾಡಲು ಯಾವ ಪ್ರಾಣಿ ಕೂಡ ಧೈರ್ಯ ಮಾಡೋದಿಲ್ಲ. ಈ ಎರಡೂ ಪ್ರಾಣಿಗಳು ಬೇರೆ ಬೇರೆ ಪ್ರಾಣಿಗಳನ್ನ ಬೇಟೆಯಾಡುವುದು ಡಿಸ್ಕವರಿ ಚಾನೆಲ್ಗಳಲ್ಲಿ ನೋಡಿರ್ತೀರಾ. ಆದ್ರೆ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ, ಈ ಕ್ರೂರವಾದ ಪ್ರಾಣಿಗಳ ಮಧ್ಯೆ ಯುದ್ಧ ಬಂದ್ರೆ ಯಾರು ಗೆಲ್ತಾರೆ ಅಂತ? ಸಿಂಹ ಹುಲಿಯನ್ನ ಬೇಟೆಯಾಡುತ್ತಾ ಅಥವಾ ಹುಲಿಯೇ ಸಿಂಹವನ್ನ ಬೇಟೆಯಾಡುತ್ತಾ? ಬನ್ನಿ ಇದ್ರ ಬಗ್ಗೆ ಕ್ಲಿಯರ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇವೆರಡರಲ್ಲಿ ನಿಮ್ಮ ವೋಟ್ ಯಾರಿಗೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ತಡ ಮಾಡುವುದು ಬೇಡ ಗುರು, let's get started. First ಸಿಂಹದ ಬಗ್ಗೆ ಮಾತನಾಡೋಣ. ಇದು ಎಷ್ಟೊಂದು ಬಲಿಷ್ಠವಾದ ಪ್ರಾಣಿ ಅಂತ ನಿಮ್ಗೂ ಗೊತ್ತು. ಕಾಡಿನಲ್ಲಿ ಸಿಂಹದ ಗರ್ಜನೆ ಕೇಳಿಸಿದ್ರೆ ಸುತ್ತಮುತ್ತ ಇರುವ ಎಲ್ಲಾ ಪ್ರಾಣಿಗಳು ಓಡಿ ಹೋಗ್ತವೆ. ಬೇರೆ ಪ್ರಾಣಿಗಳಿಗೆ ಹೋಲಿಸಿದ್ರೆ ಸಿಂಹದ ಸೈಜ್ ಸ್ವಲ್ಪ ದೊಡ್ಡದಾಗಿ ಇರುತ್ತೆ. ಆದ್ರೆ ಇದನ್ನ ಕೇಳಿ ನಿಮ್ಗೆ ಆಶ್ಚರ್ಯವಾಗ್ಬೋದು. ಈ ಪ್ರಪಂಚದಲ್ಲಿ ಮುಖ್ಯವಾಗಿ ಎರಡು ರೀತಿಯ ಸಿಂಹಗಳು ಕಂಡು ಬರ್ತವೆ. ಅವು Asiatic lion and African lion. ಈ ಏಷಿಯಾಟಿಕ್ ಲಯನ್ ಅನ್ನ ಭಾರತೀಯ ಸಿಂಹ ಎಂದು ಗುರುತಿಸಲಾಗುತ್ತೆ. ಯಾಕಂದ್ರೆ ಈ ಸಿಂಹಗಳು ಕೇವಲ ಭಾರತದ ಗುಜರಾತ್ ರಾಜ್ಯದಲ್ಲಿ ಮಾತ್ರ ಕಂಡು ಬರ್ತವೆ. ಇವುಗಳ ಹೈಟ್ ಹೆಚ್ಚು ಕಡಿಮೆ ಮೂರು ಪಾಯಿಂಟ್ ಐದು ಅಡಿ ಇರುತ್ತೆ ಹಾಗೂ ಇದರ ತೂಕ ನೂರ ಅರವತ್ತರಿಂದ ನೂರ ತೊಂಬತ್ತು ಕೆಜಿಗಳಿರುತ್ತೆ. ಅದೇ ರೀತಿ ಆಫ್ರಿಕನ್ ಸಿಂಹಗಳು ಸದರನ್ ಆಫ್ರಿಕಾದಲ್ಲಿ ಕಂಡು ಬರ್ತವೆ. ಇವು ಹೆಚ್ಚು ಕಡಿಮೆ ನಾಲ್ಕು ಅಡಿ ಎತ್ತರ ಇರುತ್ತೆ ಹಾಗೂ ಇದರ ತೂಕ ಇನ್ನೂರು ಕೆಜಿ. ಕೆಲವು ಬಾರಿ ಇದಕ್ಕಿಂತ ಹೆಚ್ಚು ಕೂಡ ನಾವು ನೋಡಬಹುದು. ಇನ್ನು ಹುಲಿಗಳ ಬಗ್ಗೆ ಮಾತನಾಡಿದ್ರೆ Thailand, India, Indonesia, Sumatra, Bangladesh, Russia ಹಾಗೂ ಇತರೆ ದೇಶಗಳಲ್ಲೂ ಕೂಡ ಕಂಡು ಬರ್ತವೆ. ಇವುಗಳ ಶರೀರದ ಉದ್ದ ಹನ್ನೆರಡು ಅಡಿಗಿಂತ ಹೆಚ್ಚಾಗಿರುತ್ತೆ. ಇದರ ಎತ್ತರ ಹೆಚ್ಚು ಕಡಿಮೆ ನಾಲ್ಕು ಅಡಿ ಇರುತ್ತೆ ಹಾಗೂ ಇದರ ತೂಕ ಮುನ್ನೂರು ಕೆಜಿಗಿಂತ ಹೆಚ್ಚಿರುತ್ತೆ. ಅಂದ್ರೆ ಸಿಂಹಗಳಿಗೆ ಹೋಲಿಸಿದ್ರೆ ತುಂಬಾನೇ ಜಾಸ್ತಿ. ಇಲ್ಲಿ ಸಿಂಹ ಮತ್ತು ಹುಲಿ ಮಧ್ಯೆ ಯುದ್ಧ ಮಾಡಿಸ್ಬೇಕು ಅಂದ್ರೆ ನಾವು ಆಫ್ರಿಕನ್ ಸಿಂಹಗಳನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಏಷಿಯಾಟಿಕ್ ಸಿಂಹದ ಜೊತೆ ಹುಲಿ ಯುದ್ಧ ಮಾಡಿದ್ರೆ ಇದರಲ್ಲಿ ಹುಲಿ ಗೆಲ್ಲೋ ಚಾನ್ಸ್ ತುಂಬಾನೇ ಹೆಚ್ಚಿದೆ. Strength teeth and claw size. ಸಿಂಹದ ಹಲ್ಲುಗಳ ಸೈಜ್ ಬಂದು ಹತ್ತು ಸೆಂಟಿಮೀಟರ್ ಇರುತ್ತೆ. ಇದರ ಹಲ್ಲುಗಳು ಎಷ್ಟೊಂದು ಬಲಿಷ್ಠವಾಗಿರುತ್ತೆ ಅಂದ್ರೆ ತುಂಬಾನೇ ಸುಲಭವಾಗಿ ಪ್ರಾಣಿಯ ದೇಹವನ್ನ ಸೀಳಿ ಬಿಡುತ್ತೆ. ಇನ್ನು ಹುಲಿಯ ಹಲ್ಲುಗಳ ಸೈಜ್ ಬಂದು ಹತ್ತು ಸೆಂಟಿಮೀಟರ್ ಗಿಂತ ಹೆಚ್ಚಿರುತ್ತೆ. ಅಷ್ಟೇ ಅಲ್ಲ ಗುರು, ಹುಲಿಯ ಹಲ್ಲುಗಳು ಸಿಂಹಕ್ಕಿಂತ ಹೆಚ್ಚು ಬಲಿಷ್ಠವಾಗಿರುತ್ತೆ. ಈ ಕಂಪ್ಯಾರಿಸನ್ ಅಲ್ಲಿ ಹುಲಿಗೆ ಒಂದು ಪಾಯಿಂಟ್ ಹೆಚ್ಚು ಸಿಗುತ್ತೆ. ಕೇವಲ ಹಲ್ಲುಗಳಿಂದ ಹುಲಿ ಸಿಂಹಕ್ಕಿಂತ ಹೆಚ್ಚು ಬಲಶಾಲಿಯಾಗೋದಿಲ್ಲ. ಯಾವುದೇ ಬೇಟೆಯಾಡುವ ಜೀವಿಗೆ ಅದರ ಬೈಟ್ ಫೋರ್ಸ್ ತುಂಬಾನೇ ಮುಖ್ಯವಾಗುತ್ತೆ. ಸಿಂಹದ ಬೈಟ್ ಫೋರ್ಸ್ ಬಂದು ಹೆಚ್ಚು ಕಡಿಮೆ ಆರ್ನೂರ ಐವತ್ತು ಪಿ ಎಸ್ ಐ ಇರುತ್ತೆ ಹಾಗೂ ಹುಲಿಯ ಬೈಟ್ ಫೋರ್ಸ್ ಬಂದು ಹೆಚ್ಚು ಕಡಿಮೆ ಸಾವಿರದ ಐವತ್ತು ಪಿ ಎಸ್ ಐ ಇರುತ್ತೆ. ಅಂದ್ರೆ ಆಲ್ಮೋಸ್ಟ್ ಸಿಂಹಕ್ಕಿಂತ ಡಬಲ್ ಇರುತ್ತೆ. ಒಂದು ವೇಳೆ ಹುಲಿಯ ಬಾಯಿಗೆ ಸಿಂಹದ ಕುತ್ತಿಗೆ ಸಿಕ್ಬಿಟ್ರೆ ಇನ್ನು ಸಿಂಹದ ಕತೆ ಮುಗೀತು ಅಂದ್ಕೊಳ್ಳಿ. ಸುಮ್ ಸುಮ್ನೆ ಸಿಂಹನ ಕಾಡಿನ ರಾಜ ಅಂತ ಕರೆಯೋದಿಲ್ಲ ಅಲ್ವಾ? ಸಿಂಹದ ಕುತ್ತಿಗೆಯ ಮೇಲಿರುವ ಈ ಕೂದಲುಗಳು ಸಿಂಹವನ್ನ ಕಾಪಾಡುತ್ತೆ. ಇದರಿಂದ ಹುಲಿ ಸಿಂಹದ ಕುತ್ತಿಗೆಯನ್ನ ಹಿಡಿಯೋದು ಅಷ್ಟು ಸುಲಭ ಅಲ್ಲ.
ಎಲ್ಲಾ ಪ್ರಾಣಿಗಳಿಗೂ ಬೇಕಾದ ಮುಖ್ಯವಾದ ಆಯುಧ ಬಂದು ಪಂಜ. ಹೌದು, ಒಂದೇ ಏಟಿಗೆ ಬೇಟೆಯನ್ನ ಕೊಲ್ಲುವ ಶಕ್ತಿ ಈ ಪಂಜಾಗಳಿಗೆ ಇರುತ್ತೆ. ಸಿಂಹದ ಪಂಜಾ ಸೈಜ್ ಹೆಚ್ಚು ಕಡಿಮೆ ಒಂದು ಪಾಯಿಂಟ್ ಐದು ಇಂಚಸ್ ಇರುತ್ತೆ ಹಾಗೂ ಹುಲಿಯ ಪಂಜಾ ಸೈಜ್ ಹೆಚ್ಚು ಕಡಿಮೆ ನಾಲ್ಕು ಇಂಚಸ್ ಇರುತ್ತೆ. ಅಂದ್ರೆ ಪಂಜಾಗಳ ಸೈಜ್ ನಲ್ಲೂ ಕೂಡ ಹುಲಿಯೇ ಗೆಲ್ಲುತ್ತೆ. ರೋರ್ ಅಂದ್ರೆ ಗರ್ಜನೆ. ಸಿಂಹದ ಗರ್ಜನೆಯನ್ನ ನಿಮ್ಮಲ್ಲಿ ಎಷ್ಟು ಜನ ಡೈರೆಕ್ಟ್ ಆಗಿ ಕೇಳಿದ್ದೀರಂತ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಸಿಂಹದ ಗರ್ಜನೆಯನ್ನ ಡೈರೆಕ್ಟ್ ಆಗಿ ಕೇಳಿದ್ರೆ ಈ ಕಂಪ್ಯಾರಿಸನ್ ಅಲ್ಲಿ ಗೆಲ್ಲೋದು ಯಾರು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಸಿಂಹದ ಗರ್ಜನೆ ಆಲ್ಮೋಸ್ಟ್ ಹನ್ನೆರಡು ಕಿಲೋಮೀಟರ್ ದೂರದವರೆಗೂ ಕೇಳಿ ಬರುತ್ತೆ. ಇನ್ನು ಹುಲಿಯ ಗರ್ಜನೆ ಬಗ್ಗೆ ಮಾತನಾಡಿದ್ರೆ ಆಲ್ಮೋಸ್ಟ್ ನಾಲ್ಕು ಕಿಲೋಮೀಟರ್ ದೂರದವರೆಗೂ ಇದರ ಗರ್ಜನೆ ಕೇಳಿ ಬರುತ್ತೆ. ಅಂದ್ರೆ ಈ ಕಂಪ್ಯಾರಿಸನ್ ಅಲ್ಲಿ ಸಿಂಹ ಗೆಲ್ಲುತ್ತೆ. ಬಟ್ ಜಗಳದಲ್ಲಿ ಇದರ ಉಪಯೋಗನೇ ಇಲ್ಲ. ನನ್ನ ಪ್ರಕಾರ ಹುಲಿ ಮುಂದೆ ಸಿಂಹ ಯಾವ ಲೆಕ್ಕನೂ ಇಲ್ಲ ಅನ್ಸುತ್ತೆ. Running speed and jump. ಯುದ್ಧ ಅಂದ್ರೆ ಕೇವಲ ಆಕ್ರಮಣ ಮಾಡೋದು ಅಲ್ಲ, ಸಮಯ ಬಂದಾಗ ಓಡಿ ಹೋಗೋದು ಕೂಡ ಮುಖ್ಯನೇ. ನೀವು ಎಷ್ಟೇ ಬಲಶಾಲಿಯಾಗಿದ್ರು ಕೂಡ ಕೆಲವು ಬಾರಿ ನಿಮ್ಮ ಪ್ರಾಣ ಕಾಪಾಡಿಕೊಳ್ಳೋಕೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲೇಬೇಕು. ಸಿಂಹದ ರನ್ನಿಂಗ್ ಸ್ಪೀಡ್ ಬಂದು ಹೆಚ್ಚು ಕಡಿಮೆ ಎಂಬತ್ತು ಕಿಲೋಮೀಟರ್ ಪರ್ ಗಂಟೆ ಹಾಗೂ ಹುಲಿಯ ರನ್ನಿಂಗ್ ಸ್ಪೀಡ್ ಬಂದು ಅರವತ್ತೈದು ಕಿಲೋಮೀಟರ್ ಪರ್ ಗಂಟೆ. ಇಬ್ಬರ ಜಗಳದ ಮಧ್ಯೆ ಯಾವ್ದಾದ್ರೂ ಕಾರಣದಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂದ್ರೆ ಅಂತ ಟೈಮ್ನಲ್ಲಿ ಸಿಂಹ ತುಂಬಾನೇ ಸುಲಭವಾಗಿ ತಪ್ಪಿಸ್ಕೊಂಡು ಹೋಗುತ್ತೆ. ಆದ್ರೆ ಹುಲಿಗೆ ತಪ್ಪಿಸ್ಕೊಂಡು ಹೋಗುವ ಅವಕಾಶ ತುಂಬಾನೇ ಕಡಿಮೆ ಇರುತ್ತೆ. ಇನ್ನು ಜಂಪಿಂಗ್ ನ ಬಗ್ಗೆ ಮಾತನಾಡಿದ್ರೆ ಸಿಂಹ ಹೆಚ್ಚು ಕಡಿಮೆ ಹನ್ನೆರಡು ಅಡಿವರೆಗೂ ಜಂಪ್ ಮಾಡಬಲ್ಲದು. ಆದ್ರೆ ಹುಲಿ ಮಾತ್ರ ಬರೋಬ್ಬರಿ ಹದಿನೈದು ಅಡಿವರೆಗೂ ಜಂಪ್ ಮಾಡಬಲ್ಲದು. ಆದ್ರೆ ಇಲ್ಲಿ ಕೂಡ ಸಿಂಹ ಸೋಲುತ್ತೆ. ಬ್ರೈನ್ ಸೈಜ್. ಕೆಲವು ರಿಸರ್ಚ್ ಗಳ ಪ್ರಕಾರ ಸಿಂಹಕ್ಕಿಂತ ಹುಲಿ ಹೆಚ್ಚು ಆಕ್ರಮಣಕಾರಿಯಾಗಿದೆ. ಒಂದು ಕಡೆ ಸಿಂಹ ಅದಕ್ಕೆ ಅವಶ್ಯಕತೆ ಇಲ್ಲ ಅಂದ್ರೆ ಆ ಕೆಲಸ ಮಾಡೋದಕ್ಕೆ ಮುಂದೆ ಬರೋದಿಲ್ಲ. ಆದ್ರೆ ಹುಲಿ ಇದಕ್ಕೆ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೆ ಕಾರಣ ಇವುಗಳ ಬ್ರೈನ್ ಸೈಜ್ ಆಗಿರಬಹುದು. ನೀವೆಲ್ಲ ಕೇಳಿರ್ತೀರಾ ಸಿಂಹ ತುಂಬಾನೇ ಬುದ್ಧಿವಂತಿಕೆಯಿಂದ ಬೇಟೆಯಾಡುತ್ತೆ ಅಂತ. ಆದ್ರೆ ನಿಮ್ಗೆ ಗೊತ್ತಾ, ಹುಲಿಯ ಬ್ರೈನ್ ಸೈಜ್ ಗಿಂತ ಸಿಂಹದ ಬ್ರೈನ್ ಸೈಜ್ ಸ್ವಲ್ಪ ಚಿಕ್ಕದಾಗಿರುತ್ತೆ. ಅಂದ್ರೆ ವಿಜ್ಞಾನಿಗಳ ಪ್ರಕಾರ ಹುಲಿ ಸಿಂಹಕ್ಕಿಂತ ಹೆಚ್ಚು ಬುದ್ಧಿಶಾಲಿ ಅಂತೆ. Attacking strategy. ಸಿಂಹ ಮತ್ತು ಹುಲಿಯ ಮಧ್ಯೆ ಇರುವ ತುಂಬಾ ಡಿಫರೆನ್ಸ್ ಬಗ್ಗೆ ಈಗ ತಿಳ್ಕೊಂಡ್ರಿ. ಆದ್ರೆ ಯುದ್ಧ ಮಾಡುವಾಗ ನೀನು ಎಷ್ಟು ಬಲಶಾಲಿ ಅನ್ನೋದಕ್ಕಿಂತ ನೀನು ಯಾವ ರೀತಿಯಲ್ಲಿ ಯುದ್ಧ ಮಾಡ್ತೀಯ ಅನ್ನೋದೇ ತುಂಬಾನೇ ಮುಖ್ಯ. ಸಿಂಹದ ಬಗ್ಗೆ ಮಾತನಾಡಿದ್ರೆ ಇದು ತನ್ನ ಬೇಟೆಯನ್ನ ನೋಡಿದ ಕೂಡ್ಲೆ ಅಟ್ಯಾಕ್ ಮಾಡುವುದಕ್ಕೆ ಶುರು ಮಾಡುತ್ತೆ. ಬೇಟೆ ಸಿಕ್ಕ ತಕ್ಷಣ ಅದರ ಕುತ್ತಿಗೆಯನ್ನ ಹಿಡಿದು ಕೊಲ್ಲುತ್ತೆ. ನಾರ್ಮಲ್ ಆಗಿ ಸಿಂಹಗಳು ಯಾವಾಗ್ಲೂ ಒಂದೇ ರೀತಿಯಲ್ಲಿ ಬೇಟೆಯಾಡ್ತವೆ. ಬೇಟೆಯ ಕುತ್ತಿಗೆಯನ್ನ ತುಂಬಾನೇ ಬಲವಾಗಿ ಹಿಡಿಯುತ್ತೆ. ಅಂದ್ರೆ ಬೇಟೆಯನ್ನ ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಂಡು ಹೋಗಲು ಬಿಡೋದಿಲ್ಲ. ಸಿಂಹ ತನ್ನ ಹೊಟ್ಟೆಯನ್ನ ತುಂಬಿಸಿಕೊಳ್ಳಲು ಬೇಟೆಯಾಡುವುದ್ರ ಜೊತೆಗೆ ಬೇರೆ ಸಿಂಹಗಳ ಗುಂಪಿನ ಮೇಲೆ ಕೂಡ ಇವು ದಾಳಿ ಮಾಡ್ತವೆ. ಇಬ್ಬರಲ್ಲಿ ಯಾರಾದ್ರೊಬ್ರು ಸಾಯ್ಲೇಬೇಕು, ಅಲ್ಲಿವರೆಗೂ ಇವು ಜಗಳ ನಿಲ್ಸೋದಿಲ್ಲ. ಇನ್ನು ಹುಲಿ ಯಾವ ರೀತಿ ಬೇಟೆಯಾಡುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಹುಲಿ ತನ್ನ ಬೇಟೆ ಕಾಣಿಸಿದ ತಕ್ಷಣ ದಾಳಿ ಮಾಡೋದಿಲ್ಲ. ಬದಲಿಗೆ ಬೇಟೆಯನ್ನ ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡಿ ನಿಧಾನವಾಗಿ ಬೇಟೆಯ ಕಡೆ ಹೆಜ್ಜೆ ಹಾಕುತ್ತೆ. ಸರಿಯಾದ ಟೈಮ್ ನೋಡ್ಕೊಂಡು ಬೇಟೆಯ ಮೇಲೆ ದಾಳಿ ಮಾಡುತ್ತೆ ಹಾಗೂ ಬೇಟೆಯ ಕುತ್ತಿಗೆಯನ್ನ ಹಿಡಿದು ಕೊಲ್ಲುತ್ತೆ. ಇದರ ಬಲವಾದ ಹಲ್ಲುಗಳಿಂದ ತುಂಬಾನೇ ಬೇಗ ಬೇಟೆ ಸತ್ತು ಹೋಗುತ್ತೆ. ಸಿಂಹಗಳು ಯಾವಾಗ್ಲೂ ಗುಂಪಿನಲ್ಲೇ ಇರೋದನ್ನ ನೀವು ನೋಡಿರ್ತೀರಾ. ಆದ್ರೆ ಹುಲಿಗಳು ಯಾವಾಗ್ಲೂ ಒಬ್ಬಂಟಿಯಾಗಿ ಇರ್ತವೆ. ಯಾಕಂದ್ರೆ ಹುಲಿಗಳಿಗೆ ಸಿಂಹಗಳ ರೀತಿಯಲ್ಲಿ ಗುಂಪಿನಲ್ಲಿ ಜೀವಿಸೋದು ಅವುಗಳಿಗೆ ಇಷ್ಟವಿರೋದಿಲ್ಲ. ಇವು ವಯಸ್ಸಿಗೆ ಬಂದ ತಕ್ಷಣ ತನ್ನ ಫ್ಯಾಮಿಲಿಯನ್ನ ಬಿಟ್ಟು ಒಬ್ಬಂಟಿಯಾಗಿ ಜೀವಿಸಲು ಹೊರಟು ಹೋಗ್ತವೆ. ಇದೇ ರೀತಿಯಲ್ಲಿ ಒಬ್ಬಂಟಿಯಾಗಿ ಬೇಟೆಯಾಡ್ತವೆ. Appearance of both animals in jungle. ಸಿಂಹದ ಬಗ್ಗೆ ಮಾತನಾಡಿದ್ರೆ ಇದು ಎಲ್ಲಿಗೆ ಹೋದ್ರೂ ತನ್ನ ಗುಂಪಿನ ಜೊತೆ ಹೋಗುತ್ತೆ ಹಾಗೂ ಇದರ ಕುತ್ತಿಗೆಯ ಸುತ್ತ ಇರುವ ಕೂದಲು ಇದರ ಲುಕ್ ಅನ್ನ ತುಂಬಾನೇ ಖತರ್ನಾಕ್ ಆಗಿ ಮಾಡುತ್ತೆ. ಕೇವಲ ಈ ಕೂದಲುಗಳನ್ನ ನೋಡೆ ಎಲ್ಲಾ ಪ್ರಾಣಿಗಳ ಗುಂಡಿಗೆಯಲ್ಲಿ ಭಯ ಹುಟ್ಟುತ್ತೆ. ಅಷ್ಟೇ ಅಲ್ಲ ಗುರು, ಸಿಂಹದ ಗರ್ಜನೆ ಇಡೀ ಕಾಡೆಲ್ಲ ಕೇಳಿಸುತ್ತೆ. ಅಷ್ಟೊಂದು ಭಯಂಕರವಾಗಿರುತ್ತೆ ಇದರ ಗರ್ಜನೆ. ಹುಲಿ ಸಿಂಹಕ್ಕಿಂತ ತುಂಬಾನೇ ಬಲಶಾಲಿ ಆಗಿರ್ಬೋದು, ಆದ್ರೆ ಇದು ಯಾವಾಗಲೂ ಒಬ್ಬಂಟಿಯಾಗಿ ಕಾಣಿಸೋದ್ರಿಂದ ಕಾಡು ಪ್ರಾಣಿಗಳು ಇದನ್ನ ನೋಡಿ ಅಷ್ಟೊಂದು ಹೆದರಿಕೊಳ್ಳೋದಿಲ್ಲ. ಜೊತೆಗೆ ಇದರ ಗರ್ಜನೆಯ ಶಬ್ದ ಕೂಡ ಸಿಂಹಕ್ಕೆ ಹೋಲಿಸಿದ್ರೆ ತುಂಬಾನೇ ಕಡಿಮೆ ಬರುತ್ತೆ. ಸಿಂಹ ಶಾಂತವಾಗಿರೋದನ್ನ ನೀವು ನೋಡಿರ್ಬೋದು, ಆದ್ರೆ ಹುಲಿ ಯಾವಾಗ್ಲೂ ಅಗ್ರೆಸಿವ್ ಆಗಿ ಇರುತ್ತೆ. Why lion is king of jungle, not tiger? ಈಗ ನಿಮ್ಮೆಲ್ಲರಿಗೂ ಈ ಡೌಟ್ ಬಂದಿರುತ್ತೆ. ಸಿಂಹಕ್ಕಿಂತ ಹುಲಿ ಹೆಚ್ಚು ಬಲಶಾಲಿಯಾಗಿದ್ರು ಕೂಡ ಸಿಂಹವನ್ನೇ ಯಾಕೆ ಕಾಡಿನ ರಾಜ ಅಂತ ಕರೀತಾರೆ? ಇದಕ್ಕೆ ಸಿಂಪಲ್ ಆದ ಉತ್ತರವೇನು ಅಂದ್ರೆ, ಕೇವಲ ದೊಡ್ಡ ಶರೀರ ಮತ್ತು ಬಲಿಷ್ಠವಾಗಿರೋದ್ರಿಂದ ಲೀಡರ್ ಅಥವಾ ರಾಜ ಆಗೋದಕ್ಕೆ ಸಾಧ್ಯವಿಲ್ಲ. ಕಾಡಿನ ರಾಜ ಆಗ್ಬೇಕು ಅಂದ್ರೆ ಮುಖ್ಯವಾಗಿ ಕಾಡು ಪ್ರಾಣಿಗಳಲ್ಲಿ ಒಂದು ಭಯ ಇರಬೇಕು ಹಾಗೂ ಅದರ ಮುಂದೆ ನಿಲ್ಲುವ ಧೈರ್ಯ ಯಾವ ಪ್ರಾಣಿ ಕೂಡ ಮಾಡಬಾರ್ದು. ಜೊತೆಗೆ ಗಂಭೀರವಾದ ನಡಿಗೆ ಇರಬೇಕು. ಇದರಿಂದಾನೇ ಸಿಂಹವನ್ನ ಕಾಡಿನ ರಾಜ ಅಂತ ಕರೆಯಲಾಗುತ್ತೆ. ಹುಲಿ ಎಲ್ಲದರಲ್ಲೂ ಸಿಂಹವನ್ನ ಸೋಲಿಸಬಹುದು, ಆದ್ರೆ ರಾಜ್ಯಭಾರ ಮಾಡೋ ತಾಕತ್ತು ಕೇವಲ ಸಿಂಹಕ್ಕೆ ಮಾತ್ರ ಇದೆ. ಹಾಗೂ ಇನ್ನೊಂದು ವಿಷಯ, ಹೆಚ್ಚಾಗಿ ಗುಂಪಿನಲ್ಲಿರುವ ಹೆಣ್ಣು ಸಿಂಹಗಳೇ ಬೇಟೆಯಾಡಿ ಆಹಾರವನ್ನ ತೆಗೆದುಕೊಂಡು ಬರ್ತವೆ. Fight between both animals. ಈಗ ಫೈನಲಿ ಇವೆರಡರಲ್ಲಿ ಗೆಲ್ಲೋದು ಯಾರು ಅಂತ ನೋಡೋಣ ಬನ್ನಿ. ಮೊದಲೇ ಹೇಳಿದ ರೀತಿ ಇವೆರಡು ಕುತ್ತಿಗೆಯ ಮೇಲೆ ದಾಳಿ ಮಾಡ್ತವೆ. ಸಿಂಹದ ಕುತ್ತಿಗೆಯ ಮೇಲಿರುವ ಕೂದಲುಗಳ ಕಾರಣ ಹುಲಿ ಸಿಂಹದ ಕುತ್ತಿಗೆಯನ್ನ ಹಿಡಿಯೋದಕ್ಕೆ ತುಂಬಾನೇ ಕಷ್ಟ ಪಡಬೇಕು. ಅದೇ ಸಿಂಹಕ್ಕೆ ಹುಲಿಯ ಕುತ್ತಿಗೆ ಸಿಕ್ಕರೆ ತಕ್ಷಣ ಹಿಡಿಯಬಲ್ಲದು. ಆದ್ರೆ ಹುಲಿ ತನ್ನ ಬಲಿಷ್ಠವಾದ ಶರೀರದಿಂದ ಹಾಗೂ ಅದರ ಬಲಿಷ್ಠವಾದ ಪಂಜಾದ ಸಹಾಯದಿಂದ ಸುಲಭವಾಗಿ ಸಿಂಹದ ದಾಳಿಯಿಂದ ತಪ್ಪಿಸಿಕೊಳ್ಳಬಲ್ಲದು. ಇದರಿಂದ ಹುಲಿ ಮತ್ತು ಸಿಂಹದ ಜಗಳದಲ್ಲಿ ಹೆಚ್ಚಾಗಿ ಹುಲಿ ಗೆಲ್ಲುವ ಚಾನ್ಸ್ ಇರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.